Hi hello ನಮಸ್ತೆ ಎಲ್ರಿಗೂ, welcome to Bhojana Upahara YouTube channel. ಸಂಜೆ ಟೀ ಟೈಮ್ಗೆ ನೋಡಿ ಒಂದೊಳ್ಳೆ ಆರೋಗ್ಯಕರ ಸ್ನ್ಯಾಕ್ಸನ್ನು ತೋರಿಸ್ತಾ ಇದ್ದೀನಿ. ರಾಗಿ ಹಿಟ್ಟನ್ನು ಬಳಸ್ಬಿಟ್ಟು ತುಂಬಾ ರುಚಿಕರ ಹಾಗೂ ಟೇಸ್ಟಿಯಾಗಿರುವಂತಹ ಕೋಡುಬಳೆಯನ್ನು ಯಾವ ಥರ ಮಾಡಬೇಕು ಅಂತ ತುಂಬಾ ಸರಳ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಟೈಮ್ ಮಾಡಿಬಿಟ್ಟು ಇಟ್ಕೊಂಡೆ ನೋಡಿ, ಸಂಜೆ ಟೀ ಟೈಮ್ಗೆ ಆರಾಮಾಗಿ ಸ್ನ್ಯಾಕ್ಸ್ ಥರ ತಿನ್ನಬಹುದು, ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಬಹಳಷ್ಟು ದಿನ ಅದನ್ನು ಸ್ಟೋರ್ ಮಾಡಿಬಿಟ್ಟು ಸಹ ತಿನ್ನಬಹುದು. ಹಾಗೆಯೇ ಮಾಡುವಂತಹ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಮಾಡ್ತಾ ಇದ್ದೀನಿ ನೋಡಿ, ಒಂದು ಪೌಡರ್ನ ಗ್ರೈಂಡ್ ಮಾಡ್ಕೋಬೇಕು. ಸೊ ಹಾಗೆ ನೋಡಿ ಒಂದು ಕಾಲು ಕಪ್ಪಷ್ಟು ಒಣಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ನಂತರ ನೋಡಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಸಿ ಆದರೂ ಯೂಸ್ ಮಾಡಬಹುದು, ಒಣ ಆದರೂ ಯೂಸ್ ಮಾಡ್ಬೋದು. ಮತ್ತು ಒಂದು ಅರ್ಧ ಕಪ್ಪಷ್ಟು ನೋಡಿ ಹುರಿಗಡಲೆನ ತೊಗೊಂಡಿದ್ದೀನಿ. ಸೊ ಇವಾಗ ಒಂದು ಮಿಕ್ಸರ್ ಜಾರ್ನ ತಗೊಳ್ತಾ ಇದ್ದೀನಿ. ಜಾರಿಗೆ ನಾನು ತೋರಿಸುವಂತಹ ಸಾಮಗ್ರಿಗಳನ್ನು ಒಟ್ಟಿಗೆ ಹಾಕೋಬಿಟ್ಟು ನೋಡಿ ನೀರನ್ನು ಸೇರಿಸದೆ ನುಣ್ಣಗೆ ಅದನ್ನು ಪುಡಿ ಮಾಡ್ಕೊಳ್ಬೇಕು, ಓಕೆನಾ. ಸೊ ಪೌಡರ್ ಮಾಡಿದ್ದಾದಮೇಲೆ ನೋಡಿ ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೋಡಿ ಅಗಲ ಇರುವಂತಹ ಒಂದು ಬೌಲ್ ತಗೊಳ್ತಾ ಇದ್ದೀನಿ. ಬೌಲಿಗೆ ನಾನು ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ತೋರಿಸುವಂತಹ ಸಾಮಗ್ರಿ ತುಂಬ ಕಡಿಮೆ, ನೀವೇನೋ ಜಾಸ್ತಿ ಮಾಡ್ಕೊಳ್ತೀರ ಅಂದರೆ ಇದೇ ಸಾಮಗ್ರಿನ ಡಬಲ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಇವಾಗ ನಾನು ಅದೇ ಕಪ್ಪಿಂದ ಒಂದು ಕಾಲು ಕಪ್ಪಷ್ಟು ಮೀಡಿಯಮ್ ರವೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ನೋಡಿ ಅಕ್ಕಿ ಹಿಟ್ಟು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಂಪಲ್ಸರಿ ಮೈದಾವನ್ನು ಯೂಸ್ ಮಾಡಲೇಬೇಕು, ಜಿಗಿಟಿರಲ್ಲ ರಾಗಿ ಹಿಟ್ಟು. ಸೊ ಹಾಗಾಗಿ ನಂತರ ನೋಡಿ ಗ್ರೈಂಡ್ ಮಾಡಿರುವಂತಹ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನೋಡಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀವು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೋಬೇಕು. ನಮ್ಮ ಮನೇಲಿ ಅಷ್ಟು ಖಾರ ತಿನ್ನಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಮೀಡಿಯಮ್ ಆಗಿ ಹಾಕೊಳ್ತಾ ಇದ್ದೀನಿ ಖಾರ, ಓಕೆನಾ. ತದನಂತರ ನೋಡಿ ಆ ಸ್ಪೂನಿನ ಸಹಾಯದಿಂದ ಎಲ್ಲವನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಕೈಯಿಂದ ಮಿಕ್ಸ್ ಮಾಡ್ಕೊಳ್ತೀರಾ ಅಂದರೂ ಮಾಡ್ಕೋಬಹುದು, ಓಕೆನಾ, ಏನೂ ಸಮಸ್ಯೆ ಇಲ್ಲ. ಸೊ ಮಿಕ್ಸ್ ಮಾಡಿದ್ದೆಲ್ಲ ಆದಮೇಲೆ ನಾನೇನು ಮಾಡ್ತಾ ಇದ್ದೀನಿ, ಐದು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಬೆಣ್ಣೆ ಆದರೂ ಯೂಸ್ ಮಾಡಬಹುದು, ತುಪ್ಪ ಆದರೂ ಯೂಸ್ ಮಾಡಬಹುದು, ಓಕೆ. ನಾನು ಅಡುಗೆ ಎಣ್ಣೆ ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಬಿಸಿಯಾಗಿರುತ್ತೆ, ಸೊ ಬಿಸಿ ಥರ ಬಿಸಿ ಬಿಸಿ ಮಾಡಿಬಿಟ್ಟು ಹಾಕೋಬೇಕು, ಓಕೆನಾ. ಸೊ ನೋಡಿ ಇವಾಗ ಕೈಯಿಂದ ಕಲಸಲಿಕ್ಕೆ ಹೋಗ್ಬೇಡಿ, ಸುಡುವಂಥ ಚಾನ್ಸ್ ಇರುತ್ತೆ. ಸೊ ಸ್ಪೂನಿಂದ ಎಲ್ಲವನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ ಕೈಯಿಂದ ನಾನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ ಇಂಪಾರ್ಟೆಂಟ್ ಇದೆ, ಕೈಯಿಂದ ಈ ಥರ ಹಿಟ್ಟನ್ನು ಮುಷ್ಟಿ ಮಾಡಿ ನೋಡಿದಾಗ ಅಥವಾ ಗಟ್ಟಿಯಾಗಿ ಪ್ರೆಸ್ ಮಾಡಿದಾಗ ಉಂಡೆ ಕಟ್ಟಲಿಕ್ಕೆ ಬರ್ತಾ ಇದೆ ಅಂದರೆ ಕರೆಕ್ಟಾಗಿ ಇದು ಹದ ಬಂದಿರುತ್ತೆ. ಸೊ ಆ ಥರ ಬರ್ತಾ ಇಲ್ಲ ಅಂದರೆ ಮತ್ತೊಮ್ಮೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿಬಿಟ್ಟು ಸೇರಿಸ್ಕೋಬೇಕು, ಓಕೆನಾ. ಸೊ ನೋಡಿ ಕಲಿಸ್ಬೇಕಾದ್ರೆ ನಾನೇನು ಮಾಡ್ತಾ ಇದ್ದೀನಿ, ನೀರನ್ನು ಸೇರಿಸಲಿಕ್ಕೆ ಹೋಗ್ತಾ ಇಲ್ಲ. ತೆಳು ಮಜ್ಜಿಗೆಯನ್ನು ನಾನು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ನೋಡಿ ಸೇಮ್ ಮುರುಕು ಚಕ್ಲಿ ಮಾಡಲಿಕ್ಕೆ ಯಾವ ಥರ ನೀವು ಕಲಿಸ್ಕೊಳ್ತೀರೋ ಅದೇ ಒಂದು ಹದಕ್ಕೆ ನಾನು ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ಬೋದು ನಾನು ನೀರು ಯಾವುದೇ ಕಾರಣಕ್ಕೂ ಸೇರಿಸ್ತಾ ಇಲ್ಲ, ಮಜ್ಜಿಗೆಯಿಂದನೇ ಕಲಿಸ್ಕೊಳ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದರೆ ಗಟ್ಟಿ ಮೊಸರು ಬೇಕಾದರೂ ಸೇರಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ವಿಧಾನದಲ್ಲಿ ಒಂದ್ಸತಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವೇ ಹೇಳ್ತೀರಾ ಭಾಳ ಚೆನ್ನಾಗಿತ್ತು ಅಂತ, ಓಕೆನಾ. ಸೊ ಇವಾಗ ನೋಡ್ಬೋದು ಈ ಥರ ಹಿಟ್ಟೆಲ್ಲ ಕಲಸಿದಾದ್ಮೇಲೆ ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿ ನೋಡಿದಾಗ ನೋಡಿ ಈ ಥರ ಕಟ್ಟಲಿಕ್ಕೆ ಆಗ್ತಾ ಇದೆ, ಉಂಡೆ ಬರ್ತಾ ಇದೆ ಅಂತ ಹೇಳಿದರೆ ಇದು ಕರೆಕ್ಟಾಗಿ ಕಲಸಿದ್ದೀವಿ ಅಂತ ಅರ್ಥ. ಸೊ ಹೀಗೆ ಮಾಡ್ತಾ ಇದ್ದೀನಿ ನಾನು. ಹೀಗೆ ಒಂದು ಐದು ನಿಮಿಷ ನೆನೆಯಲಿಕ್ಕೆ ಬಿಡ್ತಾ ಇದ್ದೀನಿ, ಓಕೆನಾ. ತದನ ನಂತರ ನೋಡಿ ಒಂದು ಪ್ಲಾಸ್ಟಿಕ್ ಪೇಪರ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ಲಾಸ್ಟಿಕ್ ಪೇಪರ್ಗೆ ನೋಡಿ ಸ್ವಲ್ಪ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ಇವಾಗ ನಿಂಬೆಹಣ್ಣಿನ ಗಾತ್ರದಷ್ಟನ್ನು ಉಂಡೆನ ತಗೊಂಡಿದ್ದೀನಿ ಹಿಟ್ಟು, ಓಕೆನಾ.
ಇಲ್ಲಾಂದರೆ ನೋಡಿ ಚಪಾತಿ ಮಣೆ ಆದರೂ ಯೂಸ್ ಮಾಡಿ, ಮಣೆ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಉಜ್ತಾ ಹೋದಾಗ ನೋಡಿ ಉದ್ದವಾಗಿ ಈ ಥರ ಮಾಡ್ಕೋಬೇಕು, ಓಕೆನಾ. ಸೊ ಕೈಲಿಂದಾದರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಕೈಲಿಂದಲೂ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಉದ್ದವಾಗಿ ಮಾಡಿದ ಆದಮೇಲೆ ನೋಡಿ ಇವಾಗ ರೌಂಡಾಗಿ ಈ ಥರ ಫೋಲ್ಡ್ ಮಾಡ್ಕೋಬೇಕು, ಓಕೆನಾ. ಆಮೇಲೆ ಹೆಡ್ಜ್ ಏನಿರುತ್ತೋ ಅದನ್ನು ಲಾಕ್ ಮಾಡಿ ಈ ಥರ, ಓಕೆನಾ. ಸೊ ಲಾಕ್ ಮಾಡಿ ಸೇಮ್ ಇದೇ ಥರ ಎಲ್ಲವನ್ನು ಮಾಡ್ಕೊಳ್ಳಿ. ಸೊ ನಾನು ಒಂದು ಮಾಡಿ ತೋರಿಸ್ತಾ ಇದ್ದೀನಿ, ತುಂಬಾ ಈಸಿ. ಸೇಮ್ ನೋಡಿ ಅಕ್ಕಿ ಹಿಟ್ಟಿಂದ ಯಾವ ಥರ ಕೋಲ್ಬಳೆ ಮಾಡ್ತೀರಾ ಸೇಮ್ ಅದೇ, ಬಟ್ ನಾನು ರಾಗಿ ಹಿಟ್ಟಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟು. ನೋಡಿ ಒಂದು ಮಾಡಿದ್ದೀನಿ. ಸೊ ಮಿಕ್ಕಿರುವಂಥ ಹಿಟ್ಟಿನ ಸೇಮ್ ಇದೇ ಥರ ಮಾಡಿಬಿಟ್ಟು ಎಲ್ಲ ಸೈಡಲ್ಲಿ ಎತ್ತಿಟ್ಕೊಳ್ಳಿ, ಓಕೆನಾ. ಕರಿಲಿಕ್ಕೆ ಈಸಿ ಆಗುತ್ತೆ. ಸೊ ಇವಾಗ ನೋಡಿ ಸ್ಟವ್ನ ಆನ್ ಮಾಡಿಬಿಟ್ಟು ನಾನು ಬಾಣಲಿಯನ್ನು ಇಟ್ಕೊಳ್ತಾ ಇದ್ದೀನಿ. ಸೊ ಇವಾಗ ಡೀಪ್ ಫ್ರೈ ಮಾಡಲಿಕ್ಕೆ ನೋಡಿ ಗೋಲ್ಡ್ ವಿನ್ನರ್ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಭಾಳಷ್ಟು ಜನ ಕೇಳ್ತಾ ಇದ್ರಿ ಯಾವ ಅಡುಗೆ ಎಣ್ಣೆನ ಯೂಸ್ ಮಾಡ್ತೀರಾ ಅಂತ. ಸೊ ಭಾಳಷ್ಟು ವಿಡಿಯೋದಲ್ಲಿ ತೋರಿಸ್ತೀನಿ, ಮತ್ತೊಮ್ಮೆ ನಿಮಗೆ ಯಾವ ಎಣ್ಣೆನ ಯೂಸ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ, ಓಕೆನಾ. ಆ ಡೀಪ್ ಫ್ರೈ ಮಾಡಲಿಕ್ಕೆ ನೋಡಿ ಯಾವುದೇ ಪದಾರ್ಥ ಆಗಲಿ ಕರಿಬೇಕಾದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು, ಓಕೆನಾ. ನೀವು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಕರೆದಾಗ ಏನಾಗ್ಬಿಡುತ್ತೆ, ತಳಕ್ಕೆ ಅಂಟ್ಕೊಬಿಡುತ್ತೆ. ಸೊ ಹಾಗಾಗಿ ಓಕೆನಾ. ನಂತರ ನೋಡಿ ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಇವಾಗ ಕಾಯುವಂಥ ಸಮಯದಲ್ಲಿ ಲೋ ಫ್ಲೇಮ್ ಮಾಡಿಬಿಟ್ಟು ನೋಡಿ ಒನ್ ಬೈ ಒನ್ ಹಾಕೊಳ್ತಾ ಹೋಗಿ, ಒಮ್ಮೆಲೆ ಎಲ್ಲವನ್ನು ಹಾಕಲಿಕ್ಕೆ ಹೋಗಬೇಡಿ, ಎಷ್ಟು ಕೆಪಾಸಿಟಿ ಇರುತ್ತೋ ಬಳ್ಳಿ ನೋಡಿಬಿಟ್ಟು ಹಾಕೊಳ್ಳಿ. ಇಲ್ಲ ನಿಮಗೆ ಡೈರೆಕ್ಟಾಗಿ ಬಿಡಲಿಕ್ಕೆ ಬರಲ್ಲ ಅಂದರೆ ಚಮಚದ ಮೇಲೆ ಮಾಡಿರುವಂತಹ ಕೋಲು ಬಳೆಯನ್ನು ಇಟ್ಬಿಟ್ಟು ನಿಧಾನವಾಗಿ ಎಣ್ಣೆಯಲ್ಲಿ ಬಿಡಿ. ಎಣ್ಣೆಯಲ್ಲಿ ಹಾಕಿದ ತಕ್ಷಣ ತಿರುವಿ ಹಾಕಲಿಕ್ಕೆ ಹೋಗಬೇಡಿ, ಒಂದೆರಡು ನಿಮಿಷ ಆಗಲಿ, ಆಮೇಲೆ ತಿರುವಿ ಹಾಕೋಬೇಕು, ಓಕೆನಾ. ಸೊ ನೋಡಿ ಯಾವ ಥರ ಇದು ಫ್ರೈ ಆಗಿದೆ ಹೇಗೆ ಗೊತ್ತಾಗುತ್ತೆ ಅಂತ ಕೇಳ್ಬೋದು. ಸೊ ಕಪ್ಪಿರುತ್ತಲ್ಲ ರಾಗಿ ಹಿಟ್ಟು, ಈ ಥರ ಬಬಲ್ಸ್ ಏನು ಜಾಸ್ತಿ ಬರ್ತಾ ಇರುತ್ತೆ. ಸೊ ಎಲ್ಲವೂ ಕಡಿಮೆ ಆಗ್ತಾ ಬರುತ್ತಲ್ವ, ಸೊ ಅವಾಗ ಕರೆಕ್ಟಾಗಿ ಫ್ರೈ ಆಗಿರುತ್ತೆ. ಸೊ ನೋಡಿ ಫೈನಲ್ ಆಗಿ ತೋರಿಸ್ತಾ ಇದ್ದೀನಿ, ಎಲ್ಲ ಒಂದು ಪ್ಲೇಟಿಗೆ ಕರೆದ್ಬಿಟ್ಟು ಹಾಕೊಂಡಿದ್ದೀನಿ. ಸಂಜೆ ಟೀ ಟೈಮ್ಗೆ ನೋಡಿ ಒಂದು ಒಳ್ಳೆ ಟೇಸ್ಟಿ ಆಗಿರುವಂಥ ಆರೋಗ್ಯಕರ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಒಂದ್ಸತಿ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಳಿ. ಸೊ ಈ ರೆಸಿಪಿ ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ರೆಸಿಪಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ರೆಸಿಪಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಬಾಯ್.